ಚುನಾವಣಾ ಫಲಿತಾಂಶದ ವಿವರಗಳನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಬ್ರೇಕಿಂಗ್ ಮುಖಾಂತರ ಕೂಡ ಸಾಕಷ್ಟು ಸಂಗತಿಗಳನ್ನು ಕೊಡ್ತಾ ಇದ್ದೀವಿ. ನಾವು ನೋಡ್ತಾ ಇದ್ದೀವಿ ಎಷ್ಟರ ಮಟ್ಟಿಗೆ ಎಲ್ಲೆಲ್ಲಿ ಯಾರ್ಯಾರು ಗೆಲ್ತಾ ಇದ್ದಾರೆ. ಹರಿಯಾಣದಲ್ಲಿ ಆಡಳಿತ ಪಕ್ಷ BJPಗೆ ಬಿಗ್ ಶಾಕ್. 10 ವರ್ಷಗಳ ಆಡಳಿತ, ಹ್ಯಾಟ್ರಿಕ್ ಹೊಡಿಬೇಕು ಅಂತ BJP ಏನು ಕನಸು ಕಾಣ್ತಾ ಇತ್ತು, ಆ ಕನಸು ಈ ಬಾರಿ ಭಗ್ನವಾಗುತ್ತಾ? 42 ಕ್ಷೇತ್ರಗಳಲ್ಲಿ Congress ಮುನ್ನಡೆ. ಈಗಾಗಲೇ ಸರಳ ಬಹುಮತದ ಕಡೆಗೆ ಮುನ್ನುಗ್ತಾ ಇದೆ Congress. 46 ಬಂದರೆ ಅದು ಮ್ಯಾಜಿಕ್ ನಂಬರ್ ಮುಟ್ಟದ ಹಾಗೆ. ಆಡಳಿತ ವಿರೋಧಿ ಅಲೆ ಅನ್ನುವಂಥದ್ದು, ಜೊತೆಗೆ ಅಂದರೆ ಈ ರೈತರ ಹೋರಾಟ, ಇದೆಲ್ಲದೂ ಕೂಡ BJPಗೆ ಮುಳುವಾಗಿದೆಯಾ? INLD 2, ಇತರೆ 2 ಕ್ಷೇತ್ರಗಳಲ್ಲಿ, BJP 16 ಕ್ಷೇತ್ರಗಳಲ್ಲಿ. ಜುಲಾನಾ ಕ್ಷೇತ್ರದಲ್ಲಿ ವಿನೇಶ್ ಫೋಗಟ್ ಮುನ್ನಡೆಯಲ್ಲಿದ್ದಾರೆ. Congress ನ ಭೂಪೇಂದ್ರ ಸಿಂಗ್ ಹೂಡಾಗೆ ಭರ್ಜರಿ ಮುನ್ನಡೆ. ಆಡಳಿತ ಪಕ್ಷ BJPಗೆ ಒಂದು ದೊಡ್ಡ ಶಾಕ್ ಇದು. ಆರಂಭದ ಅಂಕಿ ಅಂಶಗಳನ್ನು ನಾವು ನೋಡ್ತಾ ಇದ್ದೀವಿ. BJP 16, Congress 42 ಕ್ಷೇತ್ರಗಳಲ್ಲಿ Congress ಮುನ್ನಡೆ. ಇನ್ನು INLD 2 ಕಡೆಗೆ, ಪಕ್ಷೇತರರು 2 ಕಡೆಗೆ. 16 BJP, ಆಡಳಿತಾರೂಢ BJP 16, Congress 42 ಕ್ಷೇತ್ರಗಳಲ್ಲಿ. ಆದರೆ ಈ ಕಾಶ್ಮೀರದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನೋಡೋದಾದರೆ BJP 25 ಕ್ಷೇತ್ರಗಳಲ್ಲಿ. ಈಗ ಸ್ಥಿತಿಗತಿಗಳು ಬದಲಾಗಿದೆ ಅಥವಾ
Congress ಮತ್ತು NC 43 ಕ್ಷೇತ್ರಗಳಲ್ಲಿ ಮುನ್ನಡೆ, 43 ಕ್ಷೇತ್ರಗಳಲ್ಲಿ ಮುನ್ನಡೆ ಕಾಯ್ದುಕೊಂಡಿದೆ.
43 ಕ್ಷೇತ್ರಗಳಲ್ಲಿ?
ಅದೇ ರೀತಿ BJP 25 ಕ್ಷೇತ್ರಗಳಲ್ಲಿ, ಜಮ್ಮು ಕಾಶ್ಮೀರದ ವಿಚಾರ, ಜಮ್ಮು ಕಾಶ್ಮೀರದಲ್ಲಿ 25 ಕ್ಷೇತ್ರಗಳಲ್ಲಿ ಮುನ್ನಡೆ ಕಾಯ್ದುಕೊಂಡಿದೆ. ಅದೇ ರೀತಿ ಹರಿಯಾಣದ ಬಗ್ಗೆ ಹೇಳೋದಾದರೆ ಹರಿಯಾಣದಲ್ಲೂ ಕೂಡ ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳು ಬರ್ತಾ ಇದೆ. ಇನ್ಫ್ಯಾಕ್ಟ್ ನವಾಬ್ ಸಿಂಗ್ ಸೈನಿ ಏನಿದ್ದಾರೆ, ನಯಾಬ್ ಸಿಂಗ್ ಸೈನಿ, ಇನ್ಫ್ಯಾಕ್ಟ್ ಅವರು ಮುನ್ನಡೆ ಕಾಯ್ಕೊಂಡಿದ್ದಾರೆ. ಲಾಡ್ವಾ ಕ್ಷೇತ್ರದಿಂದ ನಯಾಬ್ ಸಿಂಗ್ ಸೈನಿ, ಈಗ ಹಾಲಿ ಮುಖ್ಯಮಂತ್ರಿ ಇವರು, ಹಾಲಿ ಮುಖ್ಯಮಂತ್ರಿ ಸೈನಿಗ ಮುನ್ನಡೆಯನ್ನ ಕಾಯ್ಕೊಂಡಿದ್ದಾರೆ. BJPಯ ನಾಯಕ, ಇನ್ಫ್ಯಾಕ್ಟ್ JJP ನಾಯಕ ದುಷ್ಯಂತ್ ಚೌಟಾಲ ಮುನ್ನಡೆಯನ್ನ ಕಾಯ್ಕೊಂಡಿದ್ದಾರೆ. ಉಚ್ಚಾನ್ ಕಲಾನ್ ಕ್ಷೇತ್ರದಿಂದ ದುಷ್ಯಂತ್ ಚೌಟಾಲ ಮುನ್ನಡೆ ಕಾಯ್ಕೊಂಡಿದ್ದಾರೆ. ಈಗಾಗಲೇ ಆರಂಭದಲ್ಲಿ ಸಾಕಷ್ಟು ಮಾತುಗಳನ್ನು ಆಡಿದ್ರು. ಆದರೆ ಆರಂಭದಿಂದಲೂ ಕೂಡ ವಿನೇಶ್ ಫೋಗೇಟ್ ಏನಿದ್ದಾರೆ, ಈಗಾಗಲೇ Congress ಪಕ್ಷವನ್ನು ಸೇರ್ಕೊಂಡಿರುವಂತಹ ಕುಸ್ತಿಪಟು ಅವರು ಕೂಡ ಮುನ್ನಡೆಯನ್ನು ಕಾಯ್ಕೊಂಡಿದ್ದಾರೆ. ಜುಲಾನಾ ಕ್ಷೇತ್ರದಲ್ಲಿ ಮುನ್ನಡೆ ಕಾಯ್ದುಕೊಂಡಿರೋ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಹರಿಯಾಣದ ಹಾಲಿ ಮುಖ್ಯಮಂತ್ರಿ ನಯಾಬ್ ಸಿಂಗ್ ಸೈನಿ ಮುನ್ನಡೆಯನ್ನು ಕಾಯ್ದುಕೊಂಡಿದ್ದಾರೆ. ಅದೇ ರೀತಿ ಇನ್ನಿತರ ನಾಯಕರ ವಿವರಗಳು ಕೂಡ ಬರ್ತಾ ಇದೆ. ಉಪಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದಂಥ ಚೌಟಾಲ ಕೂಡ ಮುನ್ನಡೆಯನ್ನು ಕಾಯ್ದುಕೊಂಡಿದ್ದಾರೆ. ಒಟ್ಟಿನಲ್ಲಿ ಈ ಬಾರಿಯ ಫಲಿತಾಂಶ ಹರಿಯಾಣದಲ್ಲಿ ನೋಡ್ತಾ ಇದ್ರೆ Congress ಗೆ ಬಹುತೇಕ ಗೆಲುವು ನಿಶ್ಚಿತ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಈಗ ಬರ್ತಾ ಇರುವಂತಹ ಅಂಕಿಅಂಶಗಳನ್ನೇ ನೋಡೋದಾದ್ರೆ Congress ಈಗ 47 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಬಹುಮತ ಪಡೆಯೋದಕ್ಕೆ ಅಥವಾ ಸರ್ಕಾರ ರಚನೆ ಮಾಡೋದಕ್ಕೆ 46 ಸ್ಥಾನಗಳು ಬೇಕಾಗಿದೆ. ಈಗಾಗಲೇ 47 ಸ್ಥಾನಗಳಲ್ಲಿ Congress ಮುನ್ನಡೆಯನ್ನು ಕಾಯ್ದುಕೊಂಡಿದೆ. BJP 23 ಸ್ಥಾನದಲ್ಲಿ ಮುನ್ನಡೆಯನ್ನು ಕಾಯ್ಕೊಂಡಿದ್ದಾರೆ. INLD ಕೇವಲ 2 ಸ್ಥಾನ ಮತ್ತು ಇತರರು 2 ಸ್ಥಾನದಲ್ಲಿ ಮುನ್ನಡೆಯನ್ನು ಕಾಯ್ಕೊಂಡಿದ್ದಾರೆ. ಒಟ್ಟಿನಲ್ಲಿ ಹರಿಯಾಣದ ಕುರುಕ್ಷೇತ್ರ ಇದೆ. ಹರಿಯಾಣದ ಕುರುಕ್ಷೇತ್ರದಲ್ಲಿ Congress ಈ ಬಾರಿ ಸಂಪೂರ್ಣ ಮೇಲುಗೈ ಸಾಧಿಸುವಂಥ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ.
ಎಸ್,
ಇದರ ಜೊತೆ ಜೊತೆಗೆ ಇನ್ನಷ್ಟು ಮಾಹಿತಿ ಬರ್ತಾ ಇದೆ. ಹರಿಯಾಣದಲ್ಲಿ Congress ಗೆ ಸರಳ ಬಹುಮತ ಆರಂಭಿಕ ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ಆರಂಭಿಕ ಮುನ್ನಡೆಯಲ್ಲಿ ಈಗ 48 ಕ್ಷೇತ್ರಗಳಲ್ಲಿ Congress ಮುನ್ನಡೆಯನ್ನ ಸಾಧಿಸಿದೆ. ಈಗಾಗಲೇ ಮ್ಯಾಜಿಕ್ ನಂಬರ್ನ ದಾಟಿದೆ. 47 ಕ್ಷೇತ್ರಗಳಲ್ಲಿ Congress ಭರ್ಜರಿ ಮುನ್ನಡೆ ಸಾಧಿಸಿದೆ. ಈಗ ಇನ್ನಿತರ ಮಾಹಿತಿ ಬರ್ತಾ ಇರುವಂತಹ ಪ್ರಕಾರ ಈಗ 48 ಕ್ಷೇತ್ರಗಳಲ್ಲಿ ಈಗಾಗಲೇ Congress ಮುನ್ನಡೆಯನ್ನ ಸಾಧಿಸಿದೆ. ಅದೇ ರೀತಿ 23 ಕ್ಷೇತ್ರಗಳಲ್ಲಿ BJP ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಒಟ್ಟಿನಲ್ಲಿ ಈ ಬಾರಿ ಹರಿಯಾಣದಲ್ಲಿ Congress ಸರ್ಕಾರ ಬರೋದು ಬಹುತೇಕ ನಿಶ್ಚಿತ ಅಂತ ಈ ಅಂಕಿಅಂಶಗಳು ಹೇಳ್ತಾವೆ. ನಮ್ಮ ಜೊತೆಗೆ ಗಣ್ಯರು ಕೂಡ ಜಾಯ್ನ್ ಆಗ್ತಾರೆ. BJP ಯಿಂದ ಈಗಾಗಲೇ ಎನ್ ರವಿಕುಮಾರ್ MLC ಅವರು ಕೂಡ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಅದೇ ರೀತಿ Congress ನಿಂದ ಎಲ್ ಹನುಮಂತಯ್ಯ, ಡಾಕ್ಟರ್ ಎಲ್ ಹನುಮಂತಯ್ಯ ಮಾಜಿ ರಾಜ್ಯಸಭಾ ಸದಸ್ಯರು ಅವರು ಕೂಡ ಜಾಯ್ನ್ ಆಗ್ತಾ ಇದ್ದಾರೆ. ಒಟ್ಟಲ್ಲಿ ಹರಿಯಾಣದ ಮಾಹಿತಿಗಳನ್ನ ನಿಮ್ಗೆ ಹೇಳ್ತಾ ಇದೀವಿ. Congress ಸರಳ ಬಹುಮತವನ್ನ ಹರಿಯಾಣದಲ್ಲಿ ಈಗಾಗಲೇ ಗಳಿಸಿದೆ. ಇದೇ ಮುನ್ನಡೆ ಗೆಲುವಾಗಿ ಕನ್ವರ್ಟ್ ಆದರೆ Congress ನಿಶ್ಚಿತವಾಗ್ಲೂ ಸರ್ಕಾರವ ಮಾಡುತ್ತೆ. ಇದ್ರ ಜೊತೆ ಜೊತೆಗೆ Congress ಇನ್ಫ್ಯಾಕ್ಟ್ ಈಗ ಜಮ್ಮು ಕಾಶ್ಮೀರದ ಮಾಹಿತಿ ಬರ್ತಾ ಇದೆ. 43 ಕ್ಷೇತ್ರಗಳಲ್ಲಿ Congress ಮತ್ತು NC ಮೈತ್ರಿಕೂಟ ಮುನ್ನಡೆಯನ್ನ ಸಾಧಿಸಿದೆ. ಅದೇ ರೀತಿ ಸರ್ಕಾರ ರಚನೆ ಮಾಡುವತ್ತ ಈ ಒಂದು ಮೈತ್ರಿಕೂಟ ದಾಪುಗಾಲನ್ನ ಇಡ್ತಾ ಇದೆ. 25 ಕ್ಷೇತ್ರಗಳಲ್ಲಿ BJP ಮುನ್ನಡೆ ಕಾಯ್ದುಕೊಂಡಿದೆ. ಬಹುಶಃ ಇದರಲ್ಲಿ ಕಾಶ್ಮೀರದಲ್ಲಿ BJP ಸ್ವಲ್ಪ ಆಸೆ ಇಟ್ಕೊಂಡಿದೆ. ಇನ್ಫ್ಯಾಕ್ಟ್ ಅಲ್ಲಿ ಅತಂತ್ರವಾದರೆ ಸರ್ಕಾರ ರಚನೆ ಮಾಡೋದಕ್ಕೆ ಸಾಧ್ಯವಾಗತ್ತೆ ಅಂತ.
ಎಸ್,
ಬಟ್ ಇಲ್ಲ, ಆ ಥರ ಸನ್ನಿವೇಶ ಕಾಣಿಸ್ತಾ ಇಲ್ಲ. ಯಾಕೆಂದ್ರೆ 43 ಕ್ಷೇತ್ರಗಳಲ್ಲಿ ಈಗಾಗಲೇ BJP ಮುನ್ನಡೆ ಕಾಯ್ದುಕೊಂಡಿದೆ. ಅಲ್ಲೂ ಕೂಡ ಸರ್ಕಾರ ರಚನೆ ಮಾಡೋದಕ್ಕೆ 46 ಸ್ಥಾನಗಳು ಬೇಕಾಗಿದೆ. ಈಗ ಬರ್ತಾ ಇರುವಂಥ ಮಾಹಿತಿಯ ಪ್ರಕಾರ 25 ಕ್ಷೇತ್ರಗಳಲ್ಲಿ BJP ಮುನ್ನಡೆಯನ್ನು ಕಾಯ್ದುಕೊಂಡಿದ್ರೆ, ಅದೇ ರೀತಿ Congress ಮೈತ್ರಿಕೂಟ ಈಗ 43 ಕ್ಷೇತ್ರಗಳಲ್ಲಿ ಮುನ್ನಡೆ ಕಾಯ್ದುಕೊಂಡಿದೆ. ಅದೇ ರೀತಿ PDP ಕೇವಲ 3 ಕ್ಷೇತ್ರದಲ್ಲಿ ಇದ್ದರೆ ಇತರರು ಕೇವಲ 1 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಕಾಯ್ದುಕೊಂಡಿದ್ದಾರೆ. ಇದೆಲ್ಲವೂ ಕೂಡ ಮುನ್ನಡೆ ಆಗಿದೆ. ಇನ್ನು ಆರಂಭಿಕ ಹಂತದಲ್ಲಿದೆ, 8:30 ಆಗಿದೆ ಅಷ್ಟೇ. ಅದಾದ ಬಳಿಕ ಮುಂದೆ ಏನಾಗುತ್ತೆ, ಬಹುಶಃ ಬೇರೆ ಬೇರೆ ಭಾಗದ ಕೌಂಟಿಂಗ್ ಆರಂಭ ಆದಮೇಲೆ ಏನಾಗುತ್ತೆ ಅದರ ಸ್ಪಷ್ಟ ಚಿತ್ರಣ ಕೂಡ ಈ ಚುನಾವಣಾ ಫಲಿತಾಂಶದ ಮೇಲೆ ಸಹಜವಾಗಿ ಪರಿಣಾಮ ಬೀರುತ್ತೆ. ಆದರೆ ಈಗ ಬರ್ತಾ ಇರುವಂಥ ಮಾಹಿತಿಯ ಪ್ರಕಾರ ಅತ್ತ BJP 25 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಕಾಯ್ದುಕೊಂಡಿದ್ರೆ Congress 43 ಕ್ಷೇತ್ರಗಳಲ್ಲಿ ಮುನ್ನಡೆ ಕಾಯ್ದುಕೊಂಡಿದೆ. ಇದು ಜಮ್ಮು ಕಾಶ್ಮೀರದ ವಿವರ.
ಸೊ ಅಂದರೆ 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 ಎರಡೂ ರಾಜ್ಯಗಳಲ್ಲಿ ಈಗ ನೋಡೋದಾದರೆ Congress ಪ್ಲಸ್ ಮುನ್ನಡೆಯಲ್ಲಿದೆ ಅನ್ನುವಂಥದ್ದು ತುಂಬ ಸ್ಪಷ್ಟವಾಗಿ ಇಲ್ಲಿ ಗೋಚರ ಆಗ್ತಾ ಇದೆ.
ರವಿಕುಮಾರ್ ಇದ್ದಾರೆ. ನಿಜ.
ಅಂದರೆ ಹರಿಯಾಣ ಮತ್ತು ಜಮ್ಮು ಕಾಶ್ಮೀರ ಎರಡೂ ಕಡೆಗೆ Congress ಮಿತ್ರ ಪಕ್ಷಗಳು ಈಗ ಮುನ್ನಡೆಯಲ್ಲಿದ್ದಾವೆ ಅನ್ನುವಂಥದ್ದು.